ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನೆಮೆಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಶ್ರಾವಣ ಶುಕ್ರ ಎರಡನೇ ಶುಕ್ರವಾರ. ಎರಡನೇ ಶುಕ್ರವಾರವನ್ನು ಸಂಪ ಶುಕ್ರವಾರ ಅಂತ ಕರೆದು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತಾರೆ. ವರಮಹಾಲಕ್ಷ್ಮಿ ಅಂತ ಹೇಳಿ ಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ. ವರಮಹಾಲಕ್ಷ್ಮಿ ಶ್ರೇಷ್ಠಳಾಗಿರುವಂತಹ ಪರಮಾತ್ಮ ನಂತರ ಕಕ್ಷಾ ತಾರತಮ್ಯದಲ್ಲಿ ಮಹಾಲಕ್ಷ್ಮಿ ದೇವಿ ಬರ್ತಾ ಇದ್ದಾಳೆ. ಜಗತ್ತಿಗೆ ತಾಯಿಯಾಗಿದ್ದಾಳೆ, ಜಗಜ್ಜನನಿಯವಳು. ಅಂತಹ ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದ್ದೇವೆ. ಆ ಮಹಾಲಕ್ಷ್ಮಿಯ ಅನುಗ್ರಹ ಬೇಕೇ ಬೇಕು. ಹೇಗೆ ಮಕ್ಕಳಿಗೆ ತಾಯಿಯ ಅನುಗ್ರಹ ಆಯಿತು ಅಂತಂದರೆ ಎಲ್ಲ ಸಿಕ್ಕತ್ತೆ ಅವಕ್ಕೆ. ಅದಕ್ಕೆ ಏನು ಮಾಡುತ್ತೆ, ಎಲ್ಲವನ್ನ ಬಿಟ್ಟು ತಾಯಿಯ ಹಿಂದೆ ಬೀಳುತ್ತೆ. ಹಾಗೆ ನಾವು ಜಗತ್ತಿಗೆ ತಾಯಿಯಾಗಿರುವಂತಹ, ತಾರತಮ್ಯ ಜ್ಞಾನದಿಂದ ಪರಮಾತ್ಮನ ಪತ್ನಿಯಾಗಿರುವಂತಹ, ಸರ್ವಶ್ರೇಷ್ಠಳಾಗಿರುವಂತಹ, ಪರಮಾತ್ಮನ ನಂತರ ಕಕ್ಷೆಯಲ್ಲಿ ಬರುವಂತಹ ಆ ಮಹಾಲಕ್ಷ್ಮಿ, ಜಗಜ್ಜನನಿಯಾಗಿರುವಂತಹ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಬೇಕೇ ಬೇಕು. ಅವಳ ಅನುಗ್ರಹ ಆಯಿತು ಅಂತಂದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಹೇಗೆ ಕೂಸಿಗೆ ತಾಯಿಯ ಪ್ರೀತಿ ಸಿಕ್ತು ಅಂತಂದರೆ, ಅವಳ ಅನುಗ್ರಹ ಆಯಿತು ಅಂತಂದರೆ, ಆಗ ತಂದೆ ಆ ತಾಯಿ ಏನು ಹೇಳ್ತಾಳೆ ಆ ಮಗುಗೆ ಅದೆಲ್ಲ ತಂದು ಕೊಡ್ತಾನೆ. ಹಾಗೆ ಜಗಜ್ಜನನಿಯಾಗಿರುವಂತಹ, ಜಗತ್ತಿಗೆ ತಾಯಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಎಲ್ಲರಿಗೂ ಬೇಕೇ ಬೇಕು. ಅವಳ ಅನುಗ್ರಹ ಇದ್ದರೆ ಪರಮಾತ್ಮನ ಅನುಗ್ರಹವಾಗುತ್ತೆ. ಹೋಗಿ ತಾಯಿ ಹೇಗೆ ತನ್ನ ಮಗುಗೆ ಏನು ಬೇಕೋ ಅದನ್ನು ಗಂಡನಿಗೆ ಹೇಳಿ, ಅಪ್ಪನಿಗೆ ಹೇಳಿ ಕೊಡ್ರಿ, ಕೂಸಿಗೆ ಇದು ಬೇಕು ಅದಕ್ಕೆ ಹಾಗೆ ಹಾಗೆ ಜಗಜ್ಜನನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿ ಆ ಪರಮಾತ್ಮನಿಗೆ, ಜಗತ್ಸ್ವಾಮಿಯಾಗಿರುವಂಥ ಪರಮಾತ್ಮನಿಗೆ ಹೇಳಿ ನಮಗೆ ಅನುಗ್ರಹ ಮಾಡಿಸ್ತಾಳೆ.
ಅದನ್ನೇ ಅನಂತಾದ್ರೀಶರು ಮೂರೇ ನುಡಿಯಲ್ಲಿ ಹೇಳ್ತಾರೆ, ಬಾರೆ ಬಾರೆ ಭಾಗ್ಯದ ನಿಧಿ, ಕರವೀರ ನಿವಾಸಿನಿ ಸಿರಿಯೇ ಬಾರೆ ಬಾರೆ ಭಾಗ್ಯ. ನಿಗಮವೇದ್ಯಳೆ ನೀನು ನಿನ್ನ ಪೊಗಳಲಾಪೆನೆ ನಾನು, ಮಗನ ಪರಾಧವ ತೆಗೆದೆಣಿಸದೆ ನೀ ಲಘು ಬಗೆಯಿಂದಲಿ ನಡೆ ನಮ್ಮನೆಗೆ. ಲೋಕಮಾತೆಯು ನೀನು ನಿನ್ನ ತೋಕನಲ್ಲವೇ ನಾನು, ಆಕಳು ಕರುವಿನ ಸ್ವೀಕರಿಸುವ ಪರಿ ಕರುಣದಿ ಕಾಲ್ಹಾಕು ನಡೆ ನಮ್ಮ. ಕಡೆಗೆ ನಮ್ಮ ನಿವಾಸ ಒಡೆಯನಂತಾದ್ರೀಶ ಒಡೆಯನಿದ್ದಲ್ಲಿಗೆ ಮಡದಿ ಬಾಹುದು ರೂಢಿಗುಚಿತವಿದು ನಡೆ ನಮ್ಮನೆಗೆ. ಬಾರೆ ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ, ಬಾರೆ ಬಾರೆ ಕರವೀರ ನಿವಾಸಿನಿ ಬಾರಿ ಬಾರಿಗೆ ಶುಭ ತೋರು ನಡೆ ನಮ್ಮನೆಗೆ. ಅಮ್ಮ, ಭಾಗ್ಯದ ನಿಧಿಯಾಗಿದ್ದೀನಿ, ಭಾಗ್ಯದ ಸ್ವಾಮಿನಿಯಾಗಿದ್ದೀನಿ. ಜಗತ್ತಿನಲ್ಲಿ ಕಕ್ಷಾ ತಾರತಮ್ಯದಲ್ಲಿ ಪರಮಾತ್ಮನಂತರ ನೀನೇ ಬರ್ತಾ ಇದ್ದಿ. ಕೊಲ್ಹಾಪುರದಲ್ಲಿ ಇರುವಂತಹ ಹೇ ಮಹಾಲಕ್ಷ್ಮೀ ದೇವಿ, ಭಾಗ್ಯದ ನಿಧಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯೇ, ನಮ್ಮ ಮನೆಗೆ ಬಾರಮ್ಮ. ನಮ್ಮ ಮನೆಗೆ ಬಂದು ಮತ್ತೆ ಮತ್ತೆ ಶುಭವನ್ನು ತೋರು. ಬಾರಿ ಬಾರಿಗೆ, ಒಂದ್ಸಲ ತೋರಿ ಹೋಗೋದಲ್ಲ, ಯಾವಾಗಲೂ ಶುಭ ತೋರ್ತಾನೇ ಇರು. ನಮ್ಮಲ್ಲೇ ನೀ ವಾಸ ಮಾಡು, ಶುಭ ತೋರ್ತಾ ಇರು. ನೀನು ಸಾಮಾನ್ಯಳಲ್ಲಮ್ಮ, ಕಕ್ಷಾ ತಾರತಮ್ಯದಲ್ಲಿ ಪರಮಾತ್ಮ ನಂತರ ನೀನೇ ಬರ್ತಾ ಇದೀಯ. ನಿಗಮ ವೇದ್ಯಳೆ ನೀನು, ಸಕಲ ವೇದ್ಯಗಳಿಂದ ವೇದಗಳಿಂದ ಸ್ತುತಿಸಲ್ಪಡುವಂತಹ ಜಗಜ್ಜನನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿ. ನಾನೊಬ್ಬ ಸಣ್ಣ ಮನುಷ್ಯ, ನಿನ್ನನ್ನು ಸ್ತುತಿ ಮಾಡಲಿಕ್ಕಾಗ್ತದೇನು? ಏನೋ ನಂಗೆ ತಿಳಿದಷ್ಟು ಹೇಳಿದೇನಮ್ಮ. ಮಗನ ಅಪರಾಧವನ್ನು ಹೇಗೆ ತಾಯಿ ಸಣ್ಣ ಮಕ್ಕಳ ಅಪರಾಧವನ್ನು ಕ್ಷಮಿಸ್ತಾಳಲ್ವ, ಹಾಗೆ ನೀನು ನನ್ನ ಅಪರಾಧಗಳನ್ನು ಎಣಿಸದೆ ಕ್ಷಮಿಸಿ ಲಘು ಬಗೆಯಿಂದಲೇ ಆಮೇಲೆ ಹೋದ್ರಾಯ್ತು ಬಿಡು, ಈಗ ಎಲ್ಲಿ ಹೋಯ್ತರು ಅಂತ ಅನ್ಬೇಡ, ಈ ತಕ್ಷಣದಲ್ಲಿ ಬಂದ್ಬಿಡು.
ಪನ್ನಂಗವೇಣಿ ಅಂತ ಹೇಳ್ತಾ ಇದ್ದಾರೆ. ಸುಂದರಳಾಗಿರುವಂತಹ ಜಡೆಯುಳ್ಳಂತಹ ಹೇ ಮಹಾಲಕ್ಷ್ಮೀ ದೇವಿಯೇ, ಕೊಲ್ಹಾಪುರ ವಾಸವಾಗಿರುವಂಥ ಮಹಾಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬಾರಮ್ಮ ಅಂತ ಕರೀತಾರೆ. ನೀನು ಸಾಮಾನ್ಯಳಲ್ಲಮ್ಮ, ಜಗತ್ತಿಗೇ ತಾಯಿಯಾಗಿದ್ದಿ, ಜಗಜ್ಜನನಿ ನೀನು. ನಿನ್ನ ತೋಕನಲ್ಲವೇ ನಾನು, ನಿನ್ನ ಸೇವಕ, ನಿನ್ನ ದಾಸ, ನಿನ್ನ ಮಗ ಅಂತ ತಿಳ್ಕೊಳಮ್ಮ, ಮಗು ಅಂತ ತಿಳ್ಕೊಂಡು ಬಾರಮ್ಮ. ಹೇಗೆ ಆಕಳು ತನ್ನ ಕರುವನ್ನು ಓಡಿ ಬಂದದನ್ನು ಎತ್ಕೊಳ್ತದೆ, ಅದಕ್ಕೆ ಮುದ್ದು ಮಾಡ್ತದೆ, ಅದೇ ರೀತಿಯಾಗಿ ನೀನು ಓಡಿ ನಮ್ಮ ಮನೆಗೆ ಬಾರಮ್ಮ. ನಮ್ಮ ಮನೆಗೆ ಬಂದು ನಿನ್ನ ಪಾದಗಳನ್ನು ನಮ್ಮ ಮನೆಯಲ್ಲಿ ಹಾಕಮ್ಮ. ನಿನ್ನ ಪಾದವನ್ನು, ಮಂಗಲಕರವಾಗಿರುವಂತಹ ನಿನ್ನ ಪಾದವನ್ನು ನಮ್ಮ ಮನೆಯಲ್ಲಿ ಹಾಕಿ ನಮಗೆ ಮಂಗಲವನ್ನು ಮಾಡಮ್ಮ ಜಗಜ್ಜನನಿ ಮಹಾಲಕ್ಷ್ಮೀ ದೇವಿ ಅಂತ ಹೇಳ್ತಾರೆ. ನೀನು ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮನ ಪತ್ನಿ, ಜಗಜ್ಜನನಿ. ಪರಮಾತ್ಮ ಎಲ್ಲಿರ್ತಾನ ಅಲ್ಲಿ ನೀ ಬಂದೇ ಬರ್ತಿದ್ದಿ. ಮಡಿಯನಿದ್ದಲ್ಲಿಗೆ ಮಡದಿ ಬಾಹು, ಅದು ನಿಜವಾದ ರೂಢಿ ರೂಢ ರೂಢಿ ಇರುವುದು. ಹಾಗೆ ನಮ್ಮ ಮನೆಯಲ್ಲಿ ಆ ಪರಮಾತ್ಮ ಇದ್ದಾನೆ, ಜಗತ್ಸ್ವಾಮಿಯಾಗಿರುವಂತಹ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮ ಇದ್ದಲ್ಲಿಗೆ ನೀನು ಬಾರಮ್ಮ, ಬಂದು ನಮ್ಮ ಮೇಲೆ ಅನುಗ್ರಹ ಮಾಡಮ್ಮ ಅಂತ ಹೇಳಿ ಬೇಡ್ಕೋತಾ ಇದ್ದೆ. ಒಂದೇ ಮೂರೇ ನುಡಿಯಲ್ಲಿ ಆ ಜಗಜ್ಜನನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಪೂಜೆ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಭಕ್ತಿಯಿಂದ ಆ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ ಅವಳ ಅನುಗ್ರಹವನ್ನು ಪಡಿಬೇಕು. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಇವತ್ತೆಲ್ಲರೂ ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದ್ದೀರಿ, ಅವಳ ಅನುಗ್ರಹ ಎಲ್ಲರ ಮೇಲಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾ ಸಂಕ್ಷಿಪ್ತವಾಗಿ ಆ ಮಹಾಲಕ್ಷ್ಮೀ ದೇವಿಯ ಮಹಿಮೆಯನ್ನು ಹೇಳಿದ್ದೇನೆ. ಆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಬೇಕೇ ಬೇಕು. ಅವಳ ಅನುಗ್ರಹ ಇದ್ದರೆ ನಮಗೆ ಪರಮಾತ್ಮನ ಅನುಗ್ರಹ ಆಗುತ್ತೆ. ಅವರಿಬ್ಬರು ಯಾವಾಗಲೂ ಒಟ್ಟಿಗೇ ಇರ್ತಾರೆ.
ಅವಳ ಅನುಗ್ರಹ ಮಾಡಿದಾಗ ಪರಮಾತ್ಮ ತಾನು ಅನುಗ್ರಹ ಮಾಡ್ತಾನೆ. ಅವರಿಬ್ಬರ ಅನುಗ್ರಹ ನಮ್ಮೆಲ್ಲರ ಮೇಲಾಗಲಿ ಅಂತ ಹೇಳಿ ಈಗ ಹರಿಕಥಾಮೃತಸಾರ ಕ್ರೀಡಾ ವಿಲಾಸಸಂಧಿಯನ್ನು ಹೇಳ್ತಾರೆ. ವಿಧಿ ನಿಷೇಧಗಳೆರಡು ಮರೆಯದೆ ಮಧು ವಿರೋಧಿಯ ಪಾದ ಕರ್ಪಿಸು ಅದಿತಿ ಮಕ್ಕಳಿಗೇವ ಪುಣ್ಯವ ಪಾಪ ದೈತ್ಯರಿಗೆ. ಸುದರ್ಶನಧರಗೀಯದಿರೆ ಬಂದೊದಗಿ ವೈವರು ಪುಣ್ಯ ದೈತ್ಯರು ಅಧಿಪರಿಲ್ಲದ ವೃಕ್ಷಗಳ ಫಲದಂತೆ ನಿತ್ಯದಲ್ಲಿ. ವಿಧಿಗಳನ್ನು ಅಂದರೆ ವೇದವಿಹಿತವಾಗಿರುವಂತಹ ಏನು ಪುಣ್ಯಕರ್ಮಗಳಿವೆ, ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ನಾನೇ ಕರ್ತ ಅನ್ನುವುದನ್ನು ಮರೆತು ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮನೇ ನನ್ನಲ್ಲಿದ್ದು ಮಾಡಿಸ್ತಾ ಇದ್ದಾನೆ ಅಂತ ತಿಳಿದುಕೊಂಡು ಪುಣ್ಯಕರ್ಮಗಳು, ನಿಷೇಧ ಕರ್ಮಗಳು, ನಾನೇ ಕರ್ತ ಅಂತ ಅಹಂ ಕರ್ತ ಅಂತ ಅನ್ನುವುದನ್ನು ಬಿಟ್ಟು ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಆ ವಿಧಿ ಕರ್ಮಗಳನ್ನು ಮಾಡಿ, ನಿಷೇಧ ಯಾವುದನ್ನು ತಿಳ್ಕೊ, ವಿಧಿ ಯಾವುದನ್ನು ತಿಳ್ಕೊ, ನಿಷೇಧ ಯಾವುದನ್ನು ತಿಳ್ಕೊಂಡು ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಸರಿಯಾಗಿ ಮಾಡಿ ತಿಳ್ಕೊಳ್ಳಿಕ್ಕೆ ಬೇಕು. ಎರಡೂ ಮರೆಯದೆ, ಎರಡೂ ಮತ್ತು ಯಾವುದು ಪುಣ್ಯಕರ್ಮ ಯಾವುದು ಪಾಪಕರ್ಮ ಅಂತ ಅನ್ನೋದನ್ನು ತಿಳಿದುಕೊಂಡು ಆ ಮಾಡುವ ಕಾಲದಲ್ಲಿ ಹರಿವಿಸ್ಮೃತಿಯಿಂದಲೇ ಮಾಡದೆ ಪರಮಾತ್ಮನ ಮರೆಯಬೇಡಿ, ಸ್ವತಂತ್ರ ಕರ್ತ ಅವನೇ, ಎಲ್ಲರಲ್ಲಿದ್ದು ಕರ್ಮಗಳನ್ನು ಮಾಡಿಸುವವನು ಅವನೇ ಅಂಥೇಳಿ ಆ ಅನುಸಂಧಾನ ಪೂರ್ವಕದಿಂದ ಕರ್ಮಗಳನ್ನು ಮಾಡುತ್ತಾ ಮಧುವಿರೋಧಿಯ ಪಾದ ಕರ್ಪಿಸು, ಮಧುನಾಮಕ ದೈತ್ಯನನ್ನು ಸದೆಬಡೆದಂತಹ ಶ್ರೀಕೃಷ್ಣನ ಪಾದಕ್ಕೆ ಅರ್ಪಿಸು. ಅಂದರೆ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಪಾದಕ್ಕೆ ಸಮರ್ಪಣೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪುಣ್ಯ ಪಾಪಗಳೆರಡು ಅರ್ಪಿಸಿದರೆ, ಪಾಪಕರ್ಮಗಳೇ ಮಾಡಿ ಅರ್ಪಿಸೋದಲ್ಲ, ಪುಣ್ಯಕರ್ಮಗಳನ್ನು ಮಾಡುವಾಗ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಪಾಪಕರ್ಮಗಳಾಗ್ತಾ ಇರುತ್ತೆ, ಗೊತ್ತಿಲ್ಲದೆಯೂ ಆಗ್ತಾ ಇರುತ್ತೆ, ಬೇಕಂತೆ ಮಾಡಿದ್ದಲ್ಲ. ಅಂತಹ ಪಾಪ ಕರ್ಮಗಳನ್ನು ಪರಮಾತ್ಮನಿಗೆ ಅರ್ಪಿಸಿದಾಗ ಪುಣ್ಯವ ಅದಿತಿ ಮಕ್ಕಳಿಗೇವ, ಪುಣ್ಯಕರ್ಮಗಳ ಫಲಗಳನ್ನು ಅದಿತಿ ದೇವಿಯ ಮಕ್ಕಳಾಗಿರುವಂತಹ ತತ್ವಾಭಿಮಾನಿ ದೇವತೆಗಳಿಂದ ಪ್ರೇರಿಸಿ ಅವರಿಗೆ ನಮ್ಮಲ್ಲಿರುವಂಥ ತತ್ವಾಭಿಮಾನಿ ದೇವತೆಗಳಿಗೆ ಪ್ರೇರಣೆ ಮಾಡಿ ಅವರಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಪರಮಾತ್ಮ ಪುಣ್ಯವ ಅದಿತಿ ಮಕ್ಕಳಿಗೀವ, ಪುಣ್ಯಕರ್ಮಗಳನ್ನು ಮಾಡಿದ ಫಲಗಳನ್ನು ಅದಿತಿ ಮಕ್ಕಳಾಗಿರುವಂತಹ ತತ್ವಾಭಿಮಾನಿ ದೇವತೆಗಳಿಗೆ ಕೊಡ್ತಾನೆ. ಪಾಪ ದೈತ್ಯರಿಗೆ ಪಾಪಕರ್ಮಗಳನ್ನು ಪ್ರೇರಿಸಿ ಆ ತತ್ವಾಭಿಮಾನಿ ದೇವತೆಗಳ ಜೊತೆಗೆ ದೈತ್ಯರು ಇದ್ದಾರೆ ದೇಹದಲ್ಲಿ, ಆ ದೈತ್ಯರಿಗೆ ಮಾಡಿಸಿದ ಕೆಟ್ಟ ಕರ್ಮದ ಫಲವನ್ನು ಮುಖ್ಯವಾಗಿ ದೈತ್ಯರಿಗೆ ಕೊಡ್ತಾರೆ. ಜೀವನ ಅಲ್ಪನಾದ್ದರಿಂದ ಅವನಿಗೆ ಸ್ವಲ್ಪ ಫಲ. ಆದ್ದರಿಂದ ಎರಡೂ ಕರ್ಮಗಳ ಫಲವನ್ನು ಸುದರ್ಶನ ಧರಗೀಯದಿರೆ, ತಮೋರೂಪವಾಗಿರುವಂತಹ ಜ್ಞಾನವನ್ನು ನಾಶ ಮಾಡುವಂತಹ ಚಕ್ರಧಾರಿಯಾಗಿರುವಂತಹ ಪರಮಾತ್ಮನಿಗೆ ಕೊಡದಿದ್ದರೆ ದೈತ್ಯರು ಬಂದೊದಗಿ ಒಯ್ವರು. ಪುಣ್ಯಕರ್ಮದ ಶ್ರೀಹರಿಯು ಪರಮಾತ್ಮ ಏನು ಮಾಡ್ತಾರೆ, ದೈತ್ಯರು ಬಂದು ತಗೊಂಡು ಹೋಗ್ತಾರೆ. ಹೇಗೆ ದೈತ್ಯರು ಪುಣ್ಯ ಫಲವನ್ನು ಸೆಳೆದುಕೊಂಡು ಹೋಗ್ತಾರೆ, ಅಧಿಪರಿಲ್ಲದ ವೃಕ್ಷಗಳ ಫಲದಂತೆ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಹಣ್ಣಿನ ಮರ ಇದೆ, ಆ ಮರವನ್ನು ಕಾಯುವವರು ಯಾರೂ ಇಲ್ಲ. ಅವಾಗೇನು ಮಾಡ್ತಾರೆ, ಯಾವಿಲ್ಲದೆ ನಿರ್ಭಯದಿಂದ ಜನರೆಲ್ಲ ಬಂದು ಆ ಫಲವನ್ನು ಕೊಂಡು ತೆಗೆದುಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ಏನು ಮಾಡ್ತಾರೆ, ದೈತ್ಯರು ಬಂದು ತೆಗೆದುಕೊಂಡು ಹೋಗ್ತಾರೆ. ಆದ್ದರಿಂದ ವಿಹಿತವಾಗಿರುವಂತಹ ಕರ್ಮವನ್ನು ಮಾಡಿ ಪರಮಾತ್ಮನಿಗೆ ಅರ್ಪಿಸಬೇಕು. ಪರಮಾತ್ಮನಿಗೆ ಅರ್ಪಿತವಾಗಿರುವಂಥ ಅರ್ಪಿತವಾಗದೇ ಇರುವಂತಹ ಕರ್ಮದ ಫಲವನ್ನು ರಾಕ್ಷಸರು ಅಪಹಾರ ಮಾಡ್ತಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ವರ್ಣಾಶ್ರಮ ಧರ್ಮವನ್ನು ಮಾಡುತ್ತಾ, ಸರಿಯಾಗಿ ವಿಧಿಕರ್ಮಗಳನ್ನು ಮಾಡುತ್ತಾ, ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ವಿಧಿಯನ್ನು ಮಾಡುವಾಗಲೂ ಸ್ವಲ್ಪ ತಪ್ಪುಗಳಾಗತ್ತೆ. ಬೇಕಂತ ಮಾಡಿ ತಪ್ಪಲ್ಲ, ಎಲ್ಲರೂ ಲಕ್ಷ್ಯಕೊಳ್ಳಿ. ಬೇಕಂತ ಮಾಡಿ ತಪ್ಪಿಗೆ ಫಲಕ್ಕೆ ಶಿಕ್ಷೆ ಅನುಭವಿಸ್ಬೇಕು. ನಾವು ಸರಿ ಸಾಮಾನ್ಯ ಮನುಷ್ಯರಾದ್ದರಿಂದ ಸರಿಯಾಗಿ ಮಾಡುವಾಗಲೂ ನಮ್ಮಿಂದ ಕೆಲವು ದೋಷಗಳಾಗತ್ತೆ. ಆಗ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಅಂತ ಹೇಳಿ ಪರಮಾತ್ಮನಿಗೆ ಅರ್ಪಿಸಿದರೆ ಪರಮಾತ್ಮ ಅದನ್ನು ಕ್ಷಮಿಸ್ತಾನೆ. ತಿಲಜ ಕಶ್ಮಲ ತ್ಯಜಿಸಿ ದೀಪವು ತಿಳಿಯ ತೈಲವ ಗ್ರಹಿಸಿ ಮಂದಿರದೊಳಗೆ ವ್ಯಾಪಿಸಿ ಇಪ್ಪ ಕತ್ತಲೆ ಭಂಗಿಸುವ ತೆರದೇ ಕಲಿ ಮೊದಲುಗೊಂಡ ಖಿಳದಾನವ ಕುಲಜರನು ದಿನ ಮಾಳ್ಪ ಪುಣ್ಯಜ ಫಲವ ಬ್ರಹ್ಮಾದೆರೆಯ ಕೊಟ್ಟಲ್ಲಲ್ಲೆ ರಮಿಸುವನು. ದೀಪ ಪ್ರಕಾಶವನ್ನು ಕೊಡುತ್ತೆ.
ಪ್ರಣತಿಯಲ್ಲಿ ಎಣ್ಣೆ ಹಾಕಿ ಬತ್ತಿಯನ್ನು ತೋಯಿಸಿ ಆಗ ದೀಪ ಹಚ್ಚಿದರೆ ಬೆಳಕು ಬರುತ್ತೆ. ಅಜ್ಞಾನವೆಂಬ ಕತ್ತಲೆ ಹರಿದು ಹೊಟ್ಟೋಗುತ್ತೆ, ಸುಜ್ಞಾನದ ಬೆಳಕು ಎಲ್ಲ ಕಡೆ ಹೋಗುತ್ತೆ. ಇಂತಹ ದೀಪ ತಿಲಜ ಕಶ್ಮಲ, ಎಣ್ಣೆಯಲ್ಲಿರುವಂತಹ ಆ ಕಶ್ಮಲವನ್ನು ಬಿಟ್ಟು ತಿಳಿಯ ತೈಲವ ಗ್ರಹಿಸಿ ಒಳ್ಳೆಯ ಸ್ವಚ್ಛವಾದ ಎಣ್ಣೆಯನ್ನು ಬತ್ತಿಯ ದ್ವಾರ ಆಕರ್ಷಣೆ ಮಾಡಿ ಮಂದಿರದೊಳಗೆ ವ್ಯಾಪಿಸಿರುವಂತಹ, ಮನೆಯಲ್ಲಿ ವ್ಯಾಪಿಸಿರುವಂತಹ, ಮಂದಿರದಲ್ಲಿ ವ್ಯಾಪಿಸಿರುವಂತಹ ಕತ್ತಲೆಯನ್ನು ದೂರ ಮಾಡಿ ಬೆಳಕು ಕೊಡುವಂತೆ ತೆರದಿ ಅಂತ ಹೇಳಿ ಮನೆಯಲ್ಲಿ ರಾತ್ರಿ ಕಾಲದಲ್ಲಿ ಹರಡಿರುವಂತಹ ಕತ್ತಲೆಯನ್ನು ಹೋಗ ಹೋಗಲಾಡಿಸಿ ಬೆಳಕು ಮಾಡುವಂತೆ ದೀಪ. ತೇಜಪುಂಜನಾಗಿರುವಂತಹ ಸಚ್ಚಿದಾನಂದಮಯನಾಗಿರುವಂತಹ ಪರಮಾತ್ಮ ಕೊಲಿಮ ಕಲಿ ಮೊದಲುಗೊಂಡ ಖಿಳದಾನವ ಕುಲಜರು, ಕಲಿಯೇ ಮೊದಲಾದಂತಹ ದೈತ್ಯ, ದಾನವ, ರಾಕ್ಷಸ, ಪಿಶಾಚ ಈ ನಾಲ್ಕು ವಿಧ ತಮೋಯೋಗ್ಯರ ಕುಲದಲ್ಲಿ ಏನು ಜನಿಸಿದ್ದಾರೆ ಎಲ್ಲ ದೈತ್ಯಾದಿಗಳು. ಚತುರ್ವಿಧ ದೈತ್ಯರು, ಅವರಿಂದ ಪುಟ್ಟಿದ ಎಲ್ಲ ನೆರೆಯ ಭಾಗಿಗಳು ಅನುದಿನ ಸಾಧನ ಕಾಲದಲ್ಲಿ ಪರಮಾತ್ಮ ತತ್ವೇಶ್ವರರಿಂದ ತತ್ವಾಭಿಮಾನಿ ದೇವತೆಗಳಿಂದ ಮಾಡಿಸಿದಂತಹ ತಿಳಿ ಸದೃಶವಾದ ಎಣ್ಣೆಯ ಪುಣ್ಯ ಫಲವನ್ನು ದೀಪ ಸದೃಶನಾದ ಪ್ರಕಾಶನಾದ ಪರಮಾತ್ಮನ ಪ್ರಕಾಶನ ಪರಮಾತ್ಮನು ಆ ಪುಣ್ಯವನ್ನು ಆ ದೈತ್ಯರಿಂದ ಸೆಳೆದುಕೊಂಡು ಬ್ರಹ್ಮಾದ್ಯರಿಗೆ ಬ್ರಹ್ಮ, ವಾಯು, ರುದ್ರದೇವರು, ಇಂದ್ರ ಮೊದಲಾದ ಪುಣ್ಯಭಾಗಿಗಳಂತಹ ತತ್ವಾಭಿಮಾನಿ ದೇವತೆಗಳಿಗೆ ಕೊಟ್ಟು ಅಲ್ಲಲ್ಲೇ ರಮಿಸುವನು. ಕಲ್ಮಶ ಸದೃಶವಾಗಿರುವಂತಹ ಪಾಪ ದೈತ್ಯರ ದೇಹದಲ್ಲಿ ಬಿಟ್ಟು ಪುಣ್ಯರ ರೂಪವಾಗಿರುವಂತಹ ಫಲವನ್ನು ದೇವತೆಗಳಿಗೆ ಕೊಟ್ಟು ಈ ರೀತಿಯಾಗಿ ದೇವತೆಗಳಲ್ಲಿ ದೈತ್ಯರಲ್ಲಿ ಪರಮಾತ್ಮ ಕ್ರೀಡೆಯನ್ನು ಮಾಡ್ತಾ ಇದ್ದಾನೆ. ಏನು ಹೇಳಬೇಕಾಗಿದೆ ಅಂದರೆ, ಸರಿಯಾಗಿ ತಿಳಿದುಕೊಂಡು ಮಾಡು. ಯಾವ ವರ್ಣದಲ್ಲಿದ್ದೆ, ಯಾವ ಆಶ್ರಮದಲ್ಲಿದ್ದೆ ಹಾಗೆ ಸರಿಯಾಗಿ ತಿಳಿದುಕೊಂಡು ಕರ್ಮಗಳನ್ನು ಮಾಡಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ತತ್ವಾಭಿಮಾನಿ ದೇವತೆಗಳಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮ ಮಾಡ್ತಾ ಇದ್ದಾನೆ ಅಂತ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಲಿ. ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಇದ್ದಲೆಯು ನಿತ್ಯದಲ್ಲಿ ಮೇಧ್ಯ ಮೇಧ್ಯ ವಸ್ತುಗಳುಂಡು ಲೋಕದಿ ಶುದ್ಧ ಶುಚಿಯೆಂದೆನಿಸಿಕೊಂಬನು ವೇದ ಸ್ಮೃತಿಗಳು. ಬುದ್ಧಿಪೂರ್ವಕವಾಗಿ ವಿಬುಧರು ಶ್ರದ್ಧೆಯಿಂದರ್ಪಿಸಿದ ಕರ್ಮ ನಿಷಿದ್ಧವಾದರೂ ಸರಿಯ ಕೈಕೊಂಡು ಉದ್ಧರಿಸುತ್ತಿಪ್ಪ. ಇದ್ದಲೆಯು ಎರಡು ತಲೆಯುಳ್ಳಂತಹ ಅಗ್ನಿಯು, ಶ್ರುತಿಗಳು ಹೇಳ್ತಾ ಇದೆ ಪರಮಾತ್ಮ ಅಗ್ನಿದೇವರಿಗೆ ಎರಡು ತಲೆಯುಳ್ಳವನು ಅಂತ ಹೇಳಿ. ಇಂತಹ ಅಗ್ನಿ ಮೇಧ್ಯ ಭೋಜನ ಮಾಡತಕ್ಕಂಥ ನಿರ್ದುಷ್ಟವಾದ ಸಕಲ ಪದಾರ್ಥಗಳನ್ನು ಹೋಮ ಮಾಡಿದಾಗ ಸ್ವೀಕರಿಸುವಂತೆ ಮತ್ತು ಅಮೇಧ್ಯ ನಿಷಿದ್ಧವಾದ ಪದಾರ್ಥಗಳು ಸಹ ಅಗ್ನಿಯಲ್ಲಿ ಹಾಕಿದರೆ ಅದನ್ನು ಸುಟ್ಟು ಹಾಕ್ಬಿಡ್ತಾನೆ. ಶುಚಿ ಅಶುಚಿ ಎರಡೂ ವಸ್ತುಗಳನ್ನು ಅಗ್ನಿ ಏನು ಮಾಡ್ತಾನೆ, ಶುಚಿಯನ್ನು ಸ್ವೀಕಾರ ಮಾಡ್ತಾನೆ, ಅಶುಚಿಯಾದದ್ದನ್ನು ಅಲ್ಲಿ ಸುಟ್ಟು ಹಾಕ್ಬಿಡ್ತಾನೆ. ಲೋಕದಿ ಪ್ರಖ್ಯಾತವಾದ ಭೂಲೋಕ ಆರಂಭಿಸಿ, ಲೋಕದಿಂದ ಪ್ರಖ್ಯಾತವಾದ ಭೂಲೋಕದಿಂದ ಹಿಡಿದುಕೊಂಡು ಸ್ವರ್ಗಲೋಕದವರೆಗೂ ಎರಡೂ ದ್ರವ್ಯ ಸ್ವೀಕರಿಸಿದಾಗ್ಯೂ ಅಗ್ನಿಗೆ ಯಾವ ದೋಷ ಇಲ್ಲ. ಶುದ್ಧ ಅಂದರೆ ಸ್ವಚ್ಛ ಮಡಿಯಾದಂತಹ, ಶುಚಿ ಅಂದರೆ ನಿರ್ಮಲ ಮಾಡುವುದು. ಅಗ್ನಿಗೆ ಇವೆರಡು ಹೆಸರು. ವೇದಗಳಲ್ಲಿ ಹೇಳ್ತಾವೆ, ಪುರಾಣಗಳಲ್ಲಿ ವೇದಗಳಲ್ಲಿ ಶುದ್ಧ ಶುಚಿ ಅಂತ ಹೇಳಿ ಅಗ್ನಿಗೆ ಹೆಸರು. ಅದರಂತೆ ಅಗ್ನಿಗೆ ಕೊಟ್ಟು ಸಕಲವನ್ನು ಸ್ವೀಕರಿಸುವಂತಹ ಅಗ್ನಿನಾಮಕ ಹರಿಗೆ ಪರಮಾತ್ಮ ಅಗ್ನ್ಯಂತರ್ಗತನಾಗಿ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮನಿಗೂ ಅಗ್ನಿ ಎನ್ನುವ ಹೆಸರಿದೆ. ಆ ಅಗ್ನಿನಾಮಕ ಪರಮಾತ್ಮನಿಗೆ ಕೊಟ್ಟಾಗ ವಿಭುಧರು ಜ್ಞಾನಿಗಳು ಅಂದರೆ ಸಕಲ ಪುಣ್ಯ ಪಾಪಗಳನ್ನು ನಮ್ಮ ದೇಹದಲ್ಲಿ ದೈತ್ಯರು ಇದ್ದಾರೆ, ದೇವತೆಗಳು ಇದ್ದಾರೆ. ಆ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಪುಣ್ಯಕರ್ಮಗಳನ್ನು, ದೈತ್ಯರ ಅಂತರ್ಗತನಾಗಿ ಪಾಪಕರ್ಮಗಳನ್ನು ನಮ್ಮ ಯೋಗ್ಯತೆಗನುಸಾರವಾಗಿ ಪರಮಾತ್ಮ ಮಾಡಿಸ್ತಾ ಇರ್ತಾನೆ. ಆದ್ದರಿಂದ ದೇವತೆಗಳ ಮುಖ ಒಳ್ಳೆ ಕರ್ಮಗಳು, ದೈತ್ಯರ ಮುಖ ದೈತ್ಯರಿಂದ ಪಾಪಕರ್ಮಗಳು ಮಾಡ್ತಾ ಇದ್ದಾನೆ. ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ ಆ ಎರಡೂ ಕರ್ಮಗಳನ್ನು ಸ್ವೀಕಾರ ಮಾಡಿ ದೇವತೆಗಳಿಗೆ ಪುಣ್ಯವನ್ನು ಕೊಡ್ತಾನೆ, ಪುಣ್ಯ ಮುಖ್ಯಾಂಶವನ್ನು ದೇವತೆಗಳು ಕೊಡ್ತಾನೆ, ಪಾಪದ ಮುಖ್ಯಾಂಶವನ್ನು ದೈತ್ಯರಿಗೆ ಕೊಟ್ಟು ಉದ್ಧರಿಸು ಜೀವರ ಯೋಗ್ಯತೆಯಂತೆ ಆ ಜೀವರನ್ನು ಉದ್ಧಾರ ಮಾಡ್ತಾ ಇರ್ತಾನೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ವರ್ಣಾಶ್ರಮ ಧರ್ಮಗಳನ್ನು ತಿಳಿದುಕೊಂಡು ಆ ಪರಮಾತ್ಮ ಹೇಗೆ ಮಾಡ್ತಾ ಇದ್ದಾನೆ, ಇದೆಲ್ಲ ಕ್ರೀಡಾ ವಿಲಾಸಂದಿಯಲ್ಲಿ ಬಂದಿದೆ. ಇದೆಲ್ಲ ಅವನಿಗೆ ಕ್ರೀಡೆ, ಒಂದಲ್ಲ ಎರಡಲ್ಲ ಅನಂತ ಜೀವರಾಶಿಗಳಲ್ಲಿದ್ದು ಪರಮಾತ್ಮ ಹೀಗೆ ಮಾಡ್ತಾ ಇದ್ದಾನೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ನೀನು ಕರ್ಮಗಳನ್ನು ಪ್ರತಿ ಕ್ಷಣಕ್ಕೆ ನೀನೇ ನನ್ನ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಇದ್ದು ನೀನೇ ಕರ್ಮಗಳನ್ನ ಮಾಡಿಸ್ತಾ ಇದ್ದಿ, ಅದನ್ನು ನಿನಗೇ ಅರ್ಪಿಸ್ತಾ ಇದ್ದೇನೆ ಅಂಥೇಳಿ ಆ ಪರಮಾತ್ಮನಿಗೆ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮನಿಗೆ ಅರ್ಪಿಸ್ತಾ ಇರಬೇಕು. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.